ಹಾಯ್ ಆಲ್, ಅವರೇಕಾಳು ಸೀಸನ್ನು ಇನ್ನೇನು ಮುಗ್ದೇ ಹೋಯಿತು. ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಸ್ವಲ್ಪ ಅವರೇಕಾಳು ಸಿಗ್ತಾ ಇದೆ ಅಷ್ಟೇ. ಬೇಗ ಒಂದ್ಸರಿ ಈ ಮಿಕ್ಸ್ಚರ್ನ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಹಿಂದಿನ ದಿನ ರಾತ್ರಿಯೇ ನಾನು ಅವರೆಕಾಳನ್ನೆಲ್ಲ ಬಿಡಿಸ್ಕೊಂಡು ನೀರಲ್ಲಿ ನೆನೆಸಿಟ್ಟಿದ್ದೆ. ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಸ್ವಲ್ಪ ಒಂದು ಹತ್ತು ಗಂಟೆ ಅಷ್ಟೊತ್ತಲ್ಲಿ ಇದನ್ನೆಲ್ಲ ಸಿಪ್ಪೆ ಬಿಡಿಸಿಟ್ಕೊಂಡು, ಅಂದರೆ ಅವರೆಕಾಳಲ್ಲಿ ಮೇಲ್ಗಡೆ ಪದರ ಇರುತ್ತಲ್ಲ, ಆ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ನಾನು ಎತ್ತಿಟ್ಕೊಂಡಿದ್ದೆ. ಯಾವುದೇ ರೀತಿಯಾದಂತಹ ವೆಟ್ನೆಸ್ ಇರಬಾರ್ದು ಅದರಲ್ಲಿ, ಆ ರೀತಿಯಾಗಿ ನೋಡ್ಕೊಳ್ಳಿ. ಆ ಥರ ಇರೋದನ್ನು ನೀವು ನೇರವಾಗಿ ಈ ಥರ ಚೆನ್ನಾಗಿ ಕಾದಿರೋ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಆಗಿದೆ ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ, ಅವರೆಕಾಳು ಹಾಕಿದಾಗ ಈ ರೀತಿಯಾಗಿ ಒಳಗಡೆ ಹೋಗಿ ಸೇರ್ಕೊಂಡಿರುತ್ತೆ. ಅದೆಲ್ಲ ಚೆನ್ನಾಗಿ ಬೆಂದಿದೆ ಅಂತ ಹೇಳಿದಾಗ ಮೇಲೆ ತೇಲ್ತಾ ಇರುತ್ತೆ. ಆವಾಗ ನಾವು ಅವರೆಕಾಳು ಬೆಂದಿದೆ ಅಂತ ತಿಳಿಬೋದು. ಇದನ್ನೆಲ್ಲನೂ ನೋಡಿ ಇವಾಗ ಮೇಲ್ಗಡೆ ತೇಲ್ತಾ ಇದೆ ಅಲ್ವಾ, ಇವಾಗೆಲ್ಲನೂ ಒಂದು ಕಡೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ದೊಡ್ಡ ತಟ್ಟೆಗೆನೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅವರೆಕಾಳು ಜೊತೆಗೆ ನಾನು Mixture ಅಲ್ವಾ, ಸೊ ಒಂದು ಸ್ವಲ್ಪ ಅದಕ್ಕೆ ಜೊತೆಗೆ ಇರಬೇಕಲ್ವಾ, ಅದಕ್ಕೆ ನಾನೀಗ ಸ್ವಲ್ಪ ಕೊಬ್ಬರಿ ತುರಿನ ನಾನು ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಹೊಂಬಣ್ಣಕ್ಕೆ ಬಂದಾದಮೇಲೆ ನಾನು ಅದನ್ನು ಕೂಡ ಇವಾಗ ನಾನು ಅವರೆಕಾಳು ಏನು ಎತ್ತಿಟ್ಕೊಂಡಿದ್ನೋ ಅದ್ರ ಜೊತೆಗೇ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಒಂದು ಸ್ವಲ್ಪ ಹುರ್ಗಡ್ಲೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಇದೇ ರೀತಿಯಾಗಿ ಡೀಪ್ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಅದ್ರದ್ದು ಒಂದು ಪರಿಮಳ ಬರುತ್ತೆ, ಆವಾಗ ಇದೆಲ್ಲ ಆಗಿದೆ ಅಂತ ಹೇಳಿ ಚೆನ್ನಾಗಿ ಗೊತ್ತಾಗುತ್ತೆ. ಎಲ್ಲನೂ ಕೂಡ ಒಂದೇ ತಟ್ಟೆಯಲ್ಲಿ ಒಂದೇ ಒಂದೇ ಕಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮಿಕ್ಸ್ಡ್ ಅದರಲ್ಲೇ ಒಟ್ಟಿಗೆ ಮಿಕ್ಸ್ ಮಾಡೋದಕ್ಕೆ ಸರಾಗಾಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಕಡಲೆ ಬೀಜನೂ ಕೂಡ ಇದೇ ರೀತಿಯಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲದ್ರ ಜೊತೆಗೆ ನೀವು ಬೇಕು ಅಂತ ಹೇಳಿದ್ರೆ ಕಾರ್ನ್ಫ್ಲೆಕ್ಸ್ದು ಎಣ್ಣೆಗಾಕಿ ಕರಿಯೋದು ಬರುತ್ತೆ, ಅದನ್ನು ಬೇಕಾದರೂ ತೆಗೆದು ಹಾಕ್ಕೊಳ್ಬೋದು. ಅದು ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಎಣ್ಣೆಲೇ ಡೀಪ್ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ದೊಡ್ಡ ತಟ್ಟೆಗೆ ಎಲ್ಲನೂ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಚ್ಕಾರದ ಪುಡಿನ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿ ಖಾರ ನಿಮ್ಮ ಅನುಕೂಲ, ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಹಾಕ್ಕೊಳ್ಬೋದು, ಕಮ್ಮಿ ಬೇಕಾದರೂ ಹಾಕ್ಕೊಳ್ಬೋದು, ಅದು ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಹಾಕ್ಕೊಳ್ಳೋದು. ನೋಡ್ತಾ ಇರ್ಬೋದು, ಇಷ್ಟು ಬೇಗನೆ ಇಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಒಂದು ಸ್ನ್ಯಾಕ್ಸ್ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಅಂತೂ ಹೇಳೋ ಹಾಗೆ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ ಸೀಸನ್ ಮುಗಿಯೋದ್ರೊಳಗಡೆ. ಈಗ ಆಲ್ರೆಡಿ ಕಮ್ಮಿ ಆಗಿದೆ, ಬಟ್ ಆದರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. Thanks for watching.